ರಾಮಾಯಣದಲ್ಲಿ ಹನುಮಂತ. ರಾಮಾಯಣದಲ್ಲಿ ಹನುಮಂತರ ಪಾತ್ರ ಅತ್ಯಂತ ಮಹತ್ವದಾಗಿದೆ. ವಾಯುಪುತ್ರನಾದ ಹನುಮಂತರು ರಾಮರ ಪರಮ ಭಕ್ತನಾಗಿ ರಾಮಾಯಣದ ಕಥೆಯನ್ನು ರೋಚಕವಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹನುಮಂತರ ಮುಖ್ಯ ಗುಣಗಳು: ಭಕ್ತಿ, ಶಕ್ತಿ, ಬುದ್ಧಿವಂತಿಕೆ, ನಿಷ್ಠೆ. ರಾಮರ ಮೇಲಿನ ಅಪಾರ ಭಕ್ತಿಯೇ ಹನುಮಂತರನ್ನು ಇತರರಿಂದ ಬೇರೆ ಮಾಡುತ್ತದೆ. ಅವರ ಭಕ್ತಿಯ ಪ್ರಮಾಣವು ಅಸಾಧಾರಣವಾದ ಕಾರ್ಯಗಳನ್ನು ಮಾಡಲು ಪ್ರೇರೇಪಿಸುತ್ತದೆ. ಹನುಮಂತರು ಅಗಾಧ ಶಕ್ತಿಯನ್ನು ಹೊಂದಿದ್ದರು. ಸಮುದ್ರವನ್ನು ದಾಟುವುದು, ಲಂಕೆಯನ್ನು ಸುಟ್ಟು ಹಾಕುವುದು ಇತ್ಯಾದಿ ಅಸಾಧ್ಯವೆನಿಸುವ ಕಾರ್ಯಗಳನ್ನು ಸುಲಭವಾಗಿ ಮಾಡಿದರು. ಅಪಾರ ಶಕ್ತಿಯ ಜೊತೆಗೆ ಹನುಮಂತರು ಬುದ್ಧಿವಂತರೂ ಆಗಿದ್ದರು. ಕಷ್ಟಕರ ಸಂದರ್ಭಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅವರು ನಿಪುಣರಾಗಿದ್ದರು. ರಾಮನ ಕಡೆಗಿನ ಅವರ ನಿಷ್ಠೆ ಅಚಲವಾಗಿತ್ತು. ಯಾವುದೇ ಪರಿಸ್ಥಿತಿಯಲ್ಲಿಯೂ ರಾಮರ ಆಜ್ಞೆಯನ್ನು ಪಾಲಿಸುವಲ್ಲಿ ಅವರು ಎಂದಿಗೂ ವಿಫಲನಾಗಲಿಲ್ಲ. ರಾಮಾಯಣದಲ್ಲಿ ಹನುಮಂತರ ಪ್ರಮುಖ ಪಾತ್ರಗಳು: ಸೀತೆಯರನ್ನು ಹುಡುಕುವಲ್ಲಿ, ಲಂಕೆಯನ್ನು ಸುಟ್ಟು ಹಾಕುವುದರಲ್ಲಿ, ರಾಮ ಮತ್ತು ಸೀತೆಯರನ್ನು ಒಂದುಗೂಡಿಸುವಲ್ಲಿ. ಸೀತೆಯನ್ನು ಹುಡುಕುವ ಕಾರ್ಯದಲ್ಲಿ ಹನುಮಂತರ ಪಾತ್ರ ಅತ್ಯಂತ ಮಹತ್ವದ್ದಾಗಿತ್ತು. ಸಮುದ್ರವನ್ನು ದಾಟಿ ಲಂಕೆಗೆ ಹೋಗಿ ಸೀತೆಯನ್ನು ಕಂಡುಹಿಡಿದರು. ರಾವಣನ ಅಹಂಕಾರವನ್ನು ಒಡೆಯಲು ಹನುಮಂತರು ಲಂಕೆಯನ್ನು ಸುಟ್ಟು ಹಾಕಿದರು. ಅಂತಿಮವಾಗಿ ರಾಮ ಮತ್ತು ಸೀತೆಯನ್ನು ಒಂದುಗೂಡಿಸುವಲ್ಲಿ ಹನುಮಂತರ ಪ್ರಮುಖ ಪಾತ್ರವಿತ್ತು. ಹನುಮಂತರ ಮಹತ್ವ. ಹನುಮಂತರ ಪಾತ್ರವು ರಾಮಾಯಣದಲ್ಲಿ ಮಾತ್ರವಲ್ಲದೆ ಹಿಂದೂ ಧರ್ಮದಲ್ಲಿಯೂ ಅತ್ಯಂತ ಮಹತ್ವದಾಗಿದೆ. ಅವರ ಭಕ್ತಿ, ಶಕ್ತಿ, ಬುದ್ಧಿವಂತಿಕೆ ಮತ್ತು ನಿಷ್ಠೆಯ ಪ್ರತೀಕವಾಗಿದ್ದಾರೆ. ಇಂದಿಗೂ ಅನೇಕರು ಹನುಮಂತರನ್ನು ಆದರ್ಶವಾಗಿಟ್ಟುಕೊಂಡು ಜೀವನ ನಡೆಸುತ್ತಾರೆ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.